ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮತಾಂ ಕಾಮಧೇನವೇ.
ಮೈಸೂರು ಸಾಂಸ್ಕೃತಿಕ ನಗರಿಯಾಗಿ ಹಾಗೂ ಪರಂಪರಾ ತಾಣವಾಗಿ ಪ್ರಪಂಚದಾದ್ಯಂತ ಹೆಸರುವಾಸಿಯಾದ ನಗರ. ನೆಮ್ಮದಿಯ ಜೀವನಕ್ಕೆ ಹೇಳಿ ಮಾಡಿಸಿದ ನಗರ ಇದಾದ ಕಾರಣ ದೇಶ ವಿದೇಶಗಳ ಹಲವಾರು ಜನ ಇಂದು ಮೈಸೂರಿನಲ್ಲಿ ವಾಸಿಸುವ ಕನಸು ಕಾಣುತ್ತಿದ್ದಾರೆ. ನಿರ್ಮಾಣ್ ಪ್ರಮೋಟರ್ಸ್ ಮೈಸೂರು ಹಾಗೂ ಸುತ್ತಮುತ್ತ ಏರುತ್ತಿರುವ ವಸತಿ ನಿವೇಶನಗಳ ಬೇಡಿಕೆಗೆ ಸ್ಪಂದಿಸುವ ಉದ್ದೇಶದಿಂದ ಸ್ಥಾಪನೆಯಾದ ಸಂಸ್ಥೆ. ಇಂದು ನಿರ್ಮಾಣ್ ಪ್ರಮೋಟರ್ಸ್ ರಾಜ್ಯದ ಪ್ರತಿಷ್ಠಿತ ಲ್ಯಾಂಡ್ ಡೆವಲಪರ್ಸ್ಗಳಲ್ಲಿ ಒಂದು ಎಂದು ಹೆಸರು ಪಡೆದಿದೆ. ನಿರ್ಮಾಣ್ ಅಭಿವೃದ್ಧಿಪಡಿಸಿದ ರೆಸಿಡೆನ್ಷಿಯಲ್ ಟೌನ್ಶಿಪ್ಗಳು ಉತ್ತಮ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿದ್ದು ಗ್ರಾಹಕರಿಗೆ ಗರಿಷ್ಠ ಮಟ್ಟದ ತೃಪ್ತಿ ಒದಗಿಸುತ್ತಿವೆ. ನಿರ್ಮಾಣ್ ಪ್ರಮೋಟರ್ಸ್ನ ಸ್ಥಾಪಕರು ಶ್ರೀ ಕೆ ಆರ್ ನಾಗೇಂದ್ರ ಅವರು. ಶ್ರೀಮಂತ ಧಾರ್ಮಿಕ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿರುವ ಮನೆತನ ಅವರದು. ನಾಗೇಂದ್ರ ಅವರು ಹಲವು ವರ್ಷಗಳಿಂದ ನಿರಂತರವಾಗಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೈಯಕ್ತಿಕವಾಗಿ ಆಯೋಜಿಸುತ್ತಾ ಬಂದಿದ್ದಾರೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳೆಂದರೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ, ಶ್ರೀನಿವಾಸ ಕಲ್ಯಾಣ ಮಹೋತ್ಸವ, ಶ್ರೀರಾಯರ ಹಬ್ಬ, ದಾಸವಾಣಿ ಗೀತಕುಂಚ.
ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ.
ಇದುವರೆಗೂ ಹಲವಷ್ಟು ಕಾರ್ಯಕ್ರಮಗಳನ್ನು ಸಾರ್ವಜನಿಕರ ಪಾಲಿಗೆ ಒದಗಿಸಿಕೊಟ್ಟಿರುವಂತಹ ಈ ಫೌಂಡೇಶನ್ ತಾನು ಮಾಡುವಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟುತನವನ್ನ ತಾನು ಬಹಳ ನಿರೀಕ್ಷೆ ಮಾಡುತ್ತೆ. ಯಾವುದೋ ಒಂದು ತತ್ವ, ಒಂದು ಸಿದ್ಧಾಂತಕ್ಕೆ ಬದ್ಧವಾಗಿದ್ದು ಶಿಸ್ತುಬದ್ಧವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರಲ್ಲಿ ಕಲ್ಪವೃಕ್ಷ ಫೌಂಡೇಶನ್ ತನ್ನ ಹೆಸರನ್ನ ಸ್ಥಾಪನೆ ಮಾಡಿಕೊಂಡಿದೆ.
ಈ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕ ಸಹಭಾಗಿತ್ವವನ್ನು ಪ್ರೋತ್ಸಾಹಿಸುವ ಸಲುವಾಗಿ ಹಾಗೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಸೇವಾ ಸಂಕಲ್ಪದಿಂದ ನಿರ್ಮಾಣ್ ಪ್ರಮೋಟರ್ಸ್ನ ನಾಗೇಂದ್ರ ಅವರು ಸ್ಥಾಪಿಸಿರುವ ಸಂಸ್ಥೆ ಕಲ್ಪವೃಕ್ಷ ಫೌಂಡೇಶನ್.
ರಾಯರ ಮುನ್ನೂರ ನಲವತ್ತೆರಡನೆಯ ಆರಾಧನೆಯ ಸಂದರ್ಭ ಶ್ರೀ ನಾಗೇಂದ್ರ ಅವರ ಮನೆಯಲ್ಲಿ ಶ್ರದ್ಧೆ ಭಕ್ತಿಗಳಿಂದ ಪೂಜೆ ನಡೆಯುತ್ತಿತ್ತು. ಆಗ ಮನೆಗೆ ಒಬ್ಬ ಚಿಂದಿ ಬಟ್ಟೆಯನ್ನು ಧರಿಸಿದ ಅಪರಿಚಿತ ವ್ಯಕ್ತಿಯೊಬ್ಬ ಬರುತ್ತಾನೆ. ಆತನಿಗೆ ಹಣ, ವಸ್ತ್ರ ಇತ್ಯಾದಿ ಮೌಲ್ಯಯುತ ವಸ್ತುಗಳನ್ನು ನೀಡುತ್ತಾರೆ. ಆದರೆ ಅವೆಲ್ಲವನ್ನೂ ತಿರಸ್ಕರಿಸಿದ ಆತ ತನಗೆ ಊಟ ಬೇಕು ಎಂದು ಸನ್ನೆ ಮಾಡುತ್ತಾನೆ. ಆತನಿಗೆ ಮನೆಯವರಿಗೆ ಸಿದ್ಧಪಡಿಸಿದ ಆಹಾರ ನೀಡಲಾಗುತ್ತದೆ. ಹೊಟ್ಟೆ ತುಂಬಿದ ನಂತರ ಏನೂ ಮಾತನಾಡದೆ ಆತ ಅಲ್ಲಿಂದ ಹೊರಟು ಬಿಡುತ್ತಾನೆ. ತುಸು ದೂರ ಹೋದ ನಂತರ ತಕ್ಷಣಕ್ಕೆ ಕಣ್ಮರೆಯಾಗಿ ಬಿಡುತ್ತಾನೆ. ಹಸಿದವರಿಗೆ ಅನ್ನದಾನ ಮಾಡುವುದಕ್ಕಿಂತ ಶ್ರೇಷ್ಠದಾನ ಇನ್ನೊಂದಿಲ್ಲ ಎನ್ನುವ ಅವ್ಯಕ್ತ ಸಂದೇಶವನ್ನ ಸಾರುವಂತಿತ್ತು ಈ ಘಟನೆ. ಹೀಗೆ ಬಂದ ಆ ವ್ಯಕ್ತಿ ಸಾಕ್ಷಾತ್ ರಾಯರೇ ಇರಬೇಕು ಮತ್ತು ಈ ಘಟನೆಯನ್ನ ರಾಯರು ಆಜ್ಞಾಪಿಸಿದ ಅನ್ನದಾನದ ಸೂಚನೆ ಎಂದೇ ಭಾವಿಸಿದ ನಾಗೇಂದ್ರ ಹಾಗೂ ಸಹವರ್ತಿಗಳು ನಿತ್ಯ ಅನ್ನದಾನದ ಸಂಕಲ್ಪ ಮಾಡುತ್ತಾರೆ. ಕಲ್ಪವೃಕ್ಷ ಫೌಂಡೇಶನ್ ವತಿಯಿಂದ ನಿರ್ಮಾಣ್ ನಗರದಲ್ಲಿ ನಿತ್ಯ ಉಚಿತ ಅನ್ನದಾನದ ವ್ಯವಸ್ಥೆ ಮಾಡಲಾಗಿದೆ. ಹಲವಾರು ವರ್ಷಗಳಿಂದ ಅನ್ನದಾನ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಪ್ರತಿನಿತ್ಯ ಸುಮಾರು ಐನೂರು ಜನರು ಉಚಿತ ಅನ್ನದಾನದ ಪ್ರಯೋಜನವನ್ನು ಪಡೆಯುತ್ತಾರೆ. ಈ ಅನ್ನದಾನವನ್ನು ಸುತ್ತಮುತ್ತಲಿನ ಗ್ರಾಮಕ್ಕೂ ವಿಸ್ತರಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯ ಜನರು ಇದರ ಪ್ರಯೋಜನವನ್ನು ಪಡೆಯುವಂತೆ ಮಾಡುವ ಆಶಯವನ್ನು ಕಲ್ಪವೃಕ್ಷ ಫೌಂಡೇಶನ್ ಹೊಂದಿದೆ. ಹಸಿದವರಿಗೆ ಅನ್ನ ನೀಡುವ ಈ ಮಹೋನ್ನತ ಕಾರ್ಯಕ್ಕೆ ಎಲ್ಲ ಪ್ರಕಾರದ ದೇಣಿಗೆಯನ್ನು ಸಂಸ್ಥೆ ಗೌರವದಿಂದ ಸ್ವೀಕರಿಸುತ್ತದೆ.
ಈಗಿನ ಒಂದು ಸಮಾಜದಲ್ಲಿ ಎಲ್ಲರೂ ಎಲ್ಲ ಆಕ್ಟಿವಿಟೀಸ್ನು ಮಾಡ್ತಾರೆ, ಆದರೆ ಮುಖ್ಯವಾಗಿ ಮನುಷ್ಯಂಗೆ ಬೇಕಾಗಿರೋದು ಒಂದು ವಿದ್ಯೆ, ಒಂದು ಹೊಟ್ಟೆ ಹಸಿವಾದಾಗ ಅವರಿಗೆ ಅನ್ನ ಕೊಡುವಂಥದ್ದು. ಈ ಎರಡು ಕೆಲಸ ಕೂಡ ನಮ್ಮ ಈ ಕಲ್ಪವೃಕ್ಷ ಫೌಂಡೇಶನ್ಸ್ ಇಂದ ಮಾಡ್ತಾ ಇದ್ದಾರೆ.
ಅನ್ನದಾನ ಕಾರ್ಯಕ್ರಮದ ಜೊತೆಗೆ ಸಂಸ್ಥೆಯು ಬಡವರಿಗೆ ಉಚಿತವಾಗಿ ಅಕ್ಕಿ ವಿತರಿಸುವ ಕಾರ್ಯವನ್ನೂ ಸಹ ಕೈಗೊಳ್ಳುತ್ತಿದೆ. ಒಂದು ಕುಟುಂಬಕ್ಕೆ ಇಪ್ಪತ್ತೈದು ಕೆಜಿ ಅಕ್ಕಿಯಂತೆ ಪ್ರತಿ ತಿಂಗಳು ಐವತ್ತು ಕುಟುಂಬಗಳಿಗೆ ಉಚಿತವಾಗಿ ಅಕ್ಕಿ ನೀಡಲಾಗುತ್ತಿದೆ. ನಿರ್ಮಾಣ್ ನಗರದಲ್ಲಿ ಸಮಾಜದ ಒಳಿತಿಗಾಗಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠವನ್ನು ನಿರ್ಮಿಸಲಾಗುತ್ತಿದೆ. ಇದನ್ನು ಕಲ್ಪವೃಕ್ಷ ಕ್ಷೇತ್ರವಾಗಿ ರೂಪಿಸುವ ಯೋಜನೆಯಿದ್ದು ಹಲವಾರು ಸೌಲಭ್ಯ ಮತ್ತು ವಿಶೇಷತೆಗಳನ್ನು ಶ್ರೀಮಠ ಹೊಂದಲಿದೆ. ಮದುವೆ, ಮುಂಜಿ ಮುಂತಾದ ಕಾರ್ಯಕ್ರಮಗಳಿಗೆ ಸುಸಜ್ಜಿತವಾದ ಹಾಲ್ ಸೌಲಭ್ಯವಿರುತ್ತದೆ. ಹೋಮ ಹವನಗಳಿಗೆ ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಕಲ್ಪಿಸಲಾಗುತ್ತದೆ. ಪ್ರತಿನಿತ್ಯ ರಾಯರ ಪ್ರಸಾದ ಹಾಗೂ ಪ್ರತ್ಯೇಕ ಮಡಿ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಗುರುವಾರ ಹಾಗೂ ವಿಶೇಷ ದಿನಗಳಂದು ಭಜನಾ ಮಂಡಳಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಶೈಕ್ಷಣಿಕ ಕ್ಷೇತ್ರಕ್ಕೂ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿರುವ ಕಲ್ಪವೃಕ್ಷ ಫೌಂಡೇಶನ್ ಸುತ್ತಮುತ್ತಲಿನ ಪ್ರದೇಶದ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ಗಳ ವಿತರಣೆ ಮಾಡುತ್ತಿದೆ. ಇದುವರೆಗೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಡ ಮಕ್ಕಳು ಇದರ ಪ್ರಯೋಜನವನ್ನು ಪಡೆದಿದ್ದಾರೆ.
ಇವತ್ತಿನ ದಿವಸ ನೀವು ನೋಡ್ಬೋದು, ನೋಟ್ಬುಕ್ಗಳ ಕೊರತೆ ಎದ್ದು ಕಾಣ್ತಾ ಇದೆ. ಅಂಗಡಿಲಿ ಸಿಗ್ತಾ ಇದೆ, ನಲವತ್ತು ಐವತ್ತು ರೂಪಾಯಿ ಕೊಟ್ಟರು ಇಲ್ಲ ಅಂತಲ್ಲ. ಆದ್ರೆ ಬಡ ಮಕ್ಕಳು ಯಾರು ತ ಸಮಾಜದ ತುಟ್ಟ ತಳದಲ್ಲಿದ್ದಾರೆ ಅಂಥ ಮಕ್ಕಳಿಗೆ ಅವರ ಶಾಲೆಗೆ ಹೋಗಿ ಮನೆ ಮನೆಗೆ ಹೋಗಿ ಪುಸ್ತಕಗಳನ್ನು ಕೊಡಬೇಕು, ಅವರ ಅಪ್ಪ ಅಮ್ಮನ ಹೊರೆ ಕಮ್ಮಿ ಮಾಡಬೇಕು, ಮಕ್ಕಳ ಓದಿನಲ್ಲಿ ನಾವು ಒಂದು ದೊಡ್ಡ ಪಾತ್ರವನ್ನು ನಿರ್ವಹಿಸಬೇಕು ಅಂತನ್ನೋದನ್ನ ನಮ್ಮ ನಾಗೇಂದ್ರ ಅವರು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಾಕ್ಕೊಂಡ್ರು.
ತನ್ನ ಧಾರ್ಮಿಕ ಸೇವಾ ಕಾರ್ಯದ ಅಂಗವಾಗಿ ಕಲ್ಪವೃಕ್ಷ ಫೌಂಡೇಶನ್ ಅನೇಕ ಮಠ ದೇವಸ್ಥಾನಗಳಿಗೆ ಶ್ರೀ ಗುರು ರಾಘವೇಂದ್ರರ ಭಾವಚಿತ್ರವನ್ನು ದೇಣಿಗೆಯಾಗಿ ನೀಡಿದೆ. ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಹೆಚ್ಚಿಸುವ ಸಲುವಾಗಿ ಶ್ರೀ ಗುರು ರಾಘವೇಂದ್ರರ ಭಾವಚಿತ್ರವಿರುವ ಗೋಡೆ ಗಡಿಯಾರ, ಕ್ಯಾಲೆಂಡರ್ಗಳನ್ನು ಉಚಿತವಾಗಿ ವಿತರಿಸುತ್ತಿದೆ. ನೂರ ಎಂಟು ಕೋಟಿ ಶ್ರೀರಾಮ ಶ್ರೀ ರಾಘವೇಂದ್ರ ನಾಮಲೇಖನ ಮಹಾಯಜ್ಞವನ್ನು ಸಂಸ್ಥೆಯು ಹಮ್ಮಿಕೊಂಡಿದೆ.
ಕಲ್ಪವೃಕ್ಷ ಫೌಂಡೇಶನ್ ತನ್ನ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಸಾತ್ವಿಕ ಸಮಾಜದ ನಿರ್ಮಾಣದ ಗುರಿಯನ್ನು ಹೊಂದಿದೆ. ನಾನು ಈ ಫೌಂಡೇಶನ್ನ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಕಲಾಕೃತಿಗಳನ್ನು ರಚಿಸಿರುವುದರಿಂದ ನನಗೆ ಬಹಳ ಸಂತೋಷ ಅನಿಸುತ್ತದೆ ಮತ್ತು ಇವರ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ಯಶಸ್ಸನ್ನು ಕೋರ್ತೇನೆ.
ವೃದ್ಧಾಶ್ರಮ, ವಸತಿ ನಿಲಯ ಹಾಗೂ ವಿದ್ಯಾಪೀಠ ಸ್ಥಾಪನೆ, ಬೃಹತ್ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ, ಅಂಗವಿಕಲರಿಗೆ ಮತ್ತು ಅಂಧ ಮಕ್ಕಳಿಗೆ ಸೌಲಭ್ಯಗಳನ್ನು ಒದಗಿಸುವುದು, ಗ್ರಾಮಗಳ ನೈರ್ಮಲ್ಯೀಕರಣಕ್ಕಾಗಿ ಉಚಿತ ಶೌಚಾಲಯಗಳ ನಿರ್ಮಾಣ, ಸ್ವಚ್ಛ ಗ್ರಾಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸುವುದು, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪುಸ್ತಕಗಳು ಹಾಗೂ ಧ್ವನಿಮುದ್ರಿಕೆಗಳ ಪ್ರಕಟಣೆ, ಗ್ರಂಥಾಲಯ ಹಾಗೂ ಸಂಶೋಧನಾ ಕೇಂದ್ರದ ಸ್ಥಾಪನೆ. ಕಲ್ಪವೃಕ್ಷ ಫೌಂಡೇಶನ್ನ ಸಮಸ್ತ ಕಾರ್ಯಗಳಿಗೂ ರಾಯರದೇ ಪ್ರೇರಣೆ. ಭವಿಷ್ಯದಲ್ಲಿ ಈ ಸಂಸ್ಥೆಯನ್ನು ಬೃಹತ್ ಸಂಸ್ಥೆಯನ್ನಾಗಿ ಬೆಳೆಸಿ ಸೇವೆಯನ್ನು ದೇಶಾದ್ಯಂತ ವಿಸ್ತರಿಸುವ ಸಂಕಲ್ಪವಿದೆ. ಈ ಮಹೋನ್ನತ ಕಾರ್ಯಕ್ಕೆ ತಾವೆಲ್ಲರೂ ಸಹ ಕೈಜೋಡಿಸಬೇಕೆಂದು ನಾವು ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲ ಪ್ರಕಾರದ ದೇಣಿಗೆಯನ್ನು ಸಂಸ್ಥೆ ಗೌರವದಿಂದ ಸ್ವೀಕರಿಸುತ್ತದೆ ಹಾಗೂ ತಮ್ಮ ಈ ಸಹಾಯ ಸಮಾಜಮುಖಿಯಾಗಿ ಕೆಲಸ ಮಾಡುವ ಸಂಸ್ಥೆಯ ಆಶಯಕ್ಕೆ ಬಹುದೊಡ್ಡ ಶಕ್ತಿಯಾಗಲಿದೆ.